ನಮ್ಮ ಗೃಹರಕ್ಷಕರ ಒಂದು ಬೇಡಿಕೆ ಇತ್ತು. ಈಗಾಗಲೇ ನಮ್ಮ ಶ್ರೀರಾಮ್ ಸರ್ ಅಂತ ಎಲ್ ಆರ್ ಎಫ್ ಅಧ್ಯಕ್ಷರು ಈಗಾಗಲೇ ಬೆಂಗಳೂರು, ಅವ್ರು ತುಮಕೂರದವರು, ಹೈಕೋರ್ಟ್ ವಕೀಲರು, ಈಗಾಗಲೇ ಸಾಕಷ್ಟು ನಮ್ಮ ಎಲ್ಲ ಜಿಲ್ಲೆಯ ಇಪ್ಪತ್ತೇಳು ಸಾವಿರ ಪರವಾಗಿ ಜನರ ಪರವಾಗಿ ನಮ್ಮ ಶ್ರೀರಾಮ್ ಸರ್ ಅಂತ ಬೆಂಗಳೂರವರು, ತುಮಕೂರದವರು, ಹೈಕೋರ್ಟ್ ವಕೀಲಾಗಿ ಅವ್ರ ಎಲ್ಲ ಗೃಹರಕ್ಷಕರ ಬೇಡಿಕೆಗಳನ್ನು ಈಗಾಗಲೇ ಮಾನ್ಯ ಸಚಿವರಿಗೆ, ಮುಖ್ಯಮಂತ್ರಿಗೆ, ಗೃಹ ಸಚಿವರಿಗೆ, ಸಭಾಧ್ಯಕ್ಷರಿಗೆ, ಪ್ರತಿಯೊಬ್ಬರಿಗೆ, ವಿರೋಧ ಪಕ್ಷದ ನಾಯಕರಿಗೆ, ಪ್ರತಿಯೊಬ್ಬರಿಗೂ ಅವರು ಪ್ರತಿಯೊಬ್ಬರಿಗೂ ಅವ್ರು ಲೆಟರ್ ಮುಟ್ಟಿಸ್ಯಾರ ಸರ್. ಈಗಾಗಲೇ ಈಗಾಗಲೇ ಆಮೇಲೆ ನಾವು ಬೆಂಗ ಬೆಳಗಾವಿ ಅಧಿವೇಶನದಲ್ಲೂ ಈಗಾಗಲೇ ಅವರು ಒಂದು ಚಳವಳಿ ಮಾಡಿ ಆ ಮನವಿ ಪತ್ರ ಸಲ್ಲಿಸ್ಯಾರ ಸರ್ಕಾರಕ್ಕೆ. ಬರ್ತಕ್ಕಂಥ ಅಧಿವೇಶನದಲ್ಲಿ ನಮ್ಮ ಗೃಹರಕ್ಷಕ ಮುನ್ನೂರ ಅರವತ್ತೈದು ದಿವಸ ಕಾಲ ನಿರಂತರವಾಗಿ ಕರ್ತವ್ಯ ನೀಡಬೇಕು ಹಾಗೂ ಎಲ್ಲ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುವ ಎಲ್ಲ ಗೃಹ ರಕ್ಷಕರಿಗೂ ಗೃಹ ರಕ್ಷಕರಿಗೂ ಒಂದೇ ಥರದ ಗೌರವಧನವನ್ನು ನೀವು ನೀಡಬೇಕಂತ. ಆಮೇಲೆ ಈಗ ಆಗಲೇ ಬಜೆಟ್ ಮಂಡನೆ ಮಾಡ್ಯಾರ ಮೊನ್ನೆ ಮುಖ್ಯಮಂತ್ರಿಗಳು, ಅದಕ್ಕೆ ನಮಗೇನು ಬೇಜಾರಿಲ್ಲ. ಆದ್ರೆ ಗೃಹರಕ್ಷಕರು ಯಾವುದೇ ಕುಂದುಕೊರತೆಗಳಲ್ಲಿ ಆ ಬಜೆಟಲ್ಲಿ ಮಂಡನೆ ಮಾಡಿಲ್ಲ. ಒಂದೇ ನಮ್ಮ ಬೇಡಿಕೆನು, ನೀವು ನಮಗೇನು ನಿಮ್ ಪರ್ಮಿಟ್ ಮಾಡಂತ ಕೇಳ್ತಾ ಇಲ್ಲ ಸಾಹೇಬರು. ನಾ ಈಗಾಗಲೇ ನಾವು ಚ- ಬೆಂಗಳೂರಲ್ಲಿ ಚಳವಳಿಯಾಗಿ ಮನವಿ ಪತ್ರ ಸಲ್ಲಿಸಿವಿ. ನಮ್ಮ ವಿಧಾನಸೌಧದ ಆಡಳಿತ ಕಚೇರಿ ಇರ್ತಕ್ಕಂಥ I A S officer ಆಗ್ತಕ್ಕಂಥ ಮೊನ್ನೆ ಮುಖ್ಯಮಂತ್ರಿಯವರ ಪಿ ಎ ಅಂತ ಆತ ಅವರ ಪಿ ಎ ಅಂತ ಪರ್ಸನಲ್ ಅಸಿಸ್ಟೆಂಟ್ ಅಂತ ಕೇಸಿ ಉಮಾಶಂಕರ್ ಸರ್ನು ನಮ್ಮ ಅಧ್ಯಕ್ಷರು ಶ್ರೀರಾಮ್ ಸರ್ ಭೇಟಿಯಾಗಿದ್ದಾರೆ. ಭೇಟಿಯಾಗಿ ಯಾವ ಯಾವ್ಯಾವ ಏನೇನು ಬೇಕು ಎಲ್ಲ ಲೆಟರ್ಸ್ಗಳು ಕೊಟ್ಟಿದ್ದಾರೆ. ಆಮೇಲೆ ರವಿಶಂಕರ್ ಅಂದ್ಬಿಟ್ಟು ಅವ್ರಿಗೂ ಸಹ ಭೇಟಿಯಾಗಿ ಮೊನ್ನೆ ಬಂದು ಮನವಿ ಪತ್ರ ಸಲ್ಲಿಸಿ ಹೇಳಿದ್ದಾರೆ. ಆದ್ರೆ ಬರ್ತಕ್ಕಂಥ ನಮ್ಮ ಬಜೆಟಲ್ಲಿ ಮಾಡಿಸ್ತೀನಿ ಅಂತ ಹೇಳಿದ್ರು. ಆದ್ರೆ ಆಮೇಲೆ ಏನ್ ಹೇಳಿದ್ರೆ, ಇಲ್ಲ ನಾನು ಬಜೆಟ್ ಆದ್ಮೇಲೆ ಅವ್ರು ಕಾಣ್ತೀನಿ ಅಂತ ಹೇಳಿದಾರಂತೆ. ಆ ಥರ ಈಗ ನಮ್ಮ ಎಲ್ಲಾ ಎಲ್ಲ ಸಾರ್ವಜನಿಕರದ್ದು ಕುಂದಕೊರತೆ ಕೇಳ್ತಾರೆ. ಈಗ ಆಗ ಆಶಾ ಕಾರ್ಯಕರ್ತರು ಕೇಳಿದಾರೆ, ಅಂಗನವಾಡಿಯವ್ರು ಕೇಳಿದಾರೆ, ಆಮೇಲೆ ಪೊಲೀಸರು ಊಟದ ಬೇರೆ ಹೆಚ್ಚಿಗೆ ಮಾಡಿದ್ದಾರೆ. ನಮ್ ಗೃಹರಕ್ಷಕ ವೃತ್ತಿ ಏನಪ್ಪಾ ಅಂದ್ರೆ, ನಾವು ನಿಮ್ಗೇನು ಬೇಡಿಕೆನ ಜಾಸ್ತಿ ಇಟ್ಟಿಲ್ಲ, ನಾವು ಖಾಯಂ ಮಾಡಂತಿಲ್ಲ. ಅದು ಖಾಯಂ ಮಾಡ್ತಕ್ಕಂಥದ್ದು ಆಗಲೇ ಆಗಲ್ಲ. ಈಗಲ್ಲ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಅದು ಆದೇಶ ಆಗಿದ್ದೇ ಅದೇ. ನಿಮ್ಗೇನು ನಿಷ್ಕಾಮ ಸೇವೆ ಅಂತ ಒಂದು ಹಣೆಗೆ ಪಟ್ಟಿ ಕಟ್ಟಿದ್ದಾರೆ, ಅದಕ್ಕಂತೂ ಯಾರು ಕಿತ್ಲಿಕ್ಕೆ ಸಾಧ್ಯ ಇಲ್ಲ. ಮಾಡಿದ್ರು ಕೇಂದ್ರ ಸರ್ಕಾರದವರೇ ಮಾಡಬೇಕು. ಕೇಂದ್ರ ಸರ್ಕಾರದಲ್ಲಿ ಕೂಡ ಈಗಾಗಲೇ ಎಲ್ಲಾ ರಾಜ್ಯದವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಚಳವಳಿ ಮಾಡ್ತಾ ಇದ್ದಾರೆ. ಆದ್ರೆ ಕೆಲವೊಂದು ರಾಜ್ಯದವರಲ್ಲಿ ಕೆಲವೊಂದು ರಾಜ್ಯದಲ್ಲಿ ಕೆಲವೊಂದು ಶಾಸಕರು ಅವ್ರವ್ರ ವಿಧಾನಸಭೆಯಲ್ಲಿ ಮಾತಾಡ್ತಾ ಇದ್ದಾರೆ ಆಲ್ರೆಡಿ ಹೋಮ್ ಗಾರ್ಡ್ಸ್ ಬಗ್ಗೆ. ಹೋಮ್ ಗಾರ್ಡ್ಸ್ ಅಂದ್ರೆ ಏನು, ಪೊಲೀಸ್ ಹೆಗಲೆಗಳು ಕೊಟ್ಟು ಮಾತ್ ಅವರು ಕೆಲಸ ಮಾಡ್ತಾರೆ, ಇಪ್ಪತ್ನಾಲ್ಕು ಗಂಟೆ ಇದು ಮಾಡ್ತಾರೆ, ಅವ್ರಿನ್ನು ಯಾಕೆ ಕೇಳಲ್ಲ ಅಂತ ಸರ್ಕಾರ ಈಗ ಆಲಾಲೆ ವಿರೋಧ ಪಕ್ಷ ನಾಯಕರೆಲ್ಲ ಮಾತಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ವಿರೋಧ ಪಕ್ಷದ ನಾಯಕರಲ್ಲಿ, ಒಬ್ಬರು ಶಾಸಕರಲ್ಲಿ, ಇನ್ನೊಬ್ರು ಯಾರೇ ಸಾರ್ವಜನಿಕರ ಸಂಬಂಧಪಟ್ಟ ಎಂ ಎಲ್ ಸಿ ಅಲ್ಲಿ ಯಾರು ಇಲ್ಲಿವರೆಗೂ ಗೃಹ ರಕ್ಷಕ ಬಗ್ಗೆ ಕುಂದುಕೊರತೆ ಬಗ್ಗೆ ಇನ್ನೂ ಮಾತಾಡಿಲ್ಲ ವಿಧಾನಸೌಧದಲ್ಲಿ. ಯಾಕಂದ್ರೆ ಗೃಹ ರಕ್ಷಕರಂದ್ರೆ ಅವ್ರಿಗೆ ಕೆಲವರಿಗೆ ಗೊತ್ತಿಲ್ಲ. ಒಂದ್ ಮಾತು ಹೇಳ್ಬೇಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ, ಗಮನಕ್ಕೆ ತಂದರ ಬಜೆಟ್ ಅಲ್ಲಿ ಹೆಸರು ತಗೊಂಡು ಇಲ್ಲಿವರೆಗೆ ಯಾವ ಮುಖ್ಯಮಂತ್ರಿಗಳು ಹೇಳ್ತಿರ್ಲಿಲ್ಲ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಹೆಸರು ತಗೊಂಡಾರ ಏನಪ್ಪಾ ಅಂದ್ರೆ ಗೃಹ ರಕ್ಷಕರ ಇನ್ನು ಏನಪ್ಪ ಮರಣ ಹೊಂದಿದ್ರೆ ಐದು ಲಕ್ಷ ಇತ್ತು, ಹತ್ತು ಲಕ್ಷಕ್ಕೆ ಏರ್ಸಿ ಅಂತ ಗೃಹ ರಕ್ಷಕ ಹೆಸರು ತಗೊಂಡ್ರೆ ಅದು ನಮ್ಗೆ ಸಂತೋಷ ಇದೆ. ಅದೇ ತರ ನಮ್ಮ ಕುಂದುಕೊರತೆಗಳೇನಪ್ಪಾ ಅಂದ್ರೆ ನಾವು ನೀವು ಪರ್ಮನೆಂಟ್ ಅಂತೂ ಮಾಡಂತ ಕೇಳ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಇದೆ, ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಆದೇಶ ಇದೆ. ಈಗಾಗಲೇ ನಮ್ಮ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕ ಎಂ ಎನ್ ರೆಡ್ಡಿ ಸಾಹೇಬರು ಆ ಲೆಟರ್ ತಿಳಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶ ಮೇರೆಗೆ ಈಗ ಪೊಲೀಸರ ಬೇಸಿಕ್ ಇಪ್ಪತ್ತೊಂದು ಸಾವಿರ ಇದೆ, ಇಪ್ಪತ್ನಾಲ್ಕು ಸಾವಿರ ಆಗ್ತದೆ ಸರ್. ಆ ಕಾರಣ ಗೃಹ ರಕ್ಷಕರು ಕೂಡ ಸುಪ್ರೀಂ ಕೋರ್ಟ್ ಆದೇಶ ಮೇರೆಗೆ ಅವರಿಗೂ ಕೂಡ ತಾವು ಅವರ ಗೌರವನ ಹೆಚ್ಚು ಮಾಡ್ಬೇಕಂತ. ಪೊಲೀಸ್ ಇಲಾಖೆಯಲ್ಲಿ ಮಾತ್ರ ನಮಗೆ ಎಂಟುನೂರು ಮಾಡಿದ್ದಾರೆ, ಇತರ ಇಲಾಖೆಲ್ಲ ಐದ್ನೂರು ಇದೆ ಸರ್. ಇದು ತಾರತಮ್ಯ ಬೇಡ. ನಮ್ಗೆಲ್ಲ ರಾಜ್ಯದ ಎಲ್ಲ ಇಪ್ಪತ್ತೇಳು ಸಾವಿರ ಗೃಹ ರಕ್ಷಕರು ಅಧ್ಯಕ್ಷರು ಈಗಾಗಲೇ ಮಾತಾಡಿದ್ದಾರೆ, ಆದ್ರೂ ನಾವು ಜಾಸ್ತಿ ಮಾತಾಡಂಗಿಲ್ಲ. ನಮಗೇನ್ ಬೇಕು, ನಿರಂತರ ಕರ್ತವ್ಯ ಬೇಕು. ಆಮೇಲೆ ಈಗ ಹಾಸ್ಪಿಟಲ್, ಈಗ ಅಲ್ಲಿ ಪೊಲೀಸರು ಕೊಟ್ರಿ, ಬೇರೆ ನಮ್ಮ ಸರ್ಕಾರ ನೌಕರಿ ಕೊಟ್ರಿ, ಎಲ್ಲ ಕೊಟ್ರಿ, ನಮ್ ಗೃಹ ರಕ್ಷಕರಿಗಂತೂ ಯಾವುದೇ ಸೇವಾ ಭದ್ರತೆ ಅನ್ನೋದೇ ಇಲ್ಲ. ಸುಮ್ಮನೆ ಹೇಳ್ತಾರೆ ಸೇವಾ ಭದ್ರತೆ ಯಾರು ಕೊಟ್ಟಿಲ್ಲ, ಯಾವ ಸರ್ಕಾರದವ್ರು ಕೊಟ್ಟಿಲ್ಲ. ನಮಗೆ ಸೇವಾ ಭದ್ರತೆ ಕೊಡಿ, ನಮ್ಗೆ ಏನಾದ್ರೂ ಅದಕ್ಕೆ ಕುಂದೆ ಕೊರತೆ ಅದಕ್ಕೆ ಇಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಮಾಡಪ್ಲೆ ಯಾರು ಇಲ್ಲ. ಮಾಡ್ತಾರೆ, ನಮ್ಮ ಅಧಿಕಾರಿ ಮಾಡ್ತಾರೆ ರೆಸ್ಪಾನ್ಸ್, ಬೇರೆ ಯಾರು ಮಾಡ್ ಮಾಡಂಗಿಲ್ಲ. ನಮ್ಮ ಕುಂತೆಗಳು ನಾವೇ ಕೇಳ್ಕೋಬೇಕು. ಈಗ ಕೆಲವೊಂದು ಜಿಲ್ಲೆಯಲ್ಲಿ ಈಗ ಸಡನ್ಲಿ ಆಗಿ ತೀರ್ಕೊಂಡ್ರೆ ಮಾಡಿದ್ರೆ ಯಾವುದೇ ಒಂದು ಶಾಸಕರು ಬಂದು ಸ್ಪಂದನೆ ಮಾಡಿ ಅದಕ್ಕೆ ಏನಾದ್ರು ಕೊಡೋದು ಯಾವುದೇ ಇಲ್ಲ. ಈಗಾಗಲೇ ಕೆಲವೊಂದು ನಮ್ಮ ಗ್ರೂಪ್ನಲ್ಲಿ ಬಿಟ್ಟಿದ್ದಾರೆ, ಎಲ್ಲಾ ಗೃಹ ರಕ್ಷಕರಿಗೂ ಹಣ ತಾವಾಗಿ ಸೇರಿಸಿ ಆ ಒಂದು ಕುಟುಂಬಕ್ಕೆ ಒಯ್ದು ಎಪ್ಪತ್ತ ಎಪ್ಪತ್ತೊಂದು ಸಾವಿರ ರೂಪಾಯಿ ಅವರು ಕೊಟ್ಟಿದ್ದಾರೆ, ಪರಿಹಾರ ಕೊಟ್ಟಿದ್ದಾರೆ. ಆ ತರ ಬೇಡ, ನೀವು ಶಾಸಕರು ಇದ್ದೀರಿ, ನಾವು ಗೃಹ ರಕ್ಷಕ ಪೊಲೀಸ್ ಜೊತೆ ಕೆಲಸ ಮಾಡ್ತೀವಿ, ತಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಪ್ರತಿಯೊಬ್ಬ ಶಾಸಕರು ಯಾರೇ ಏನಾದ್ರು ಒಂದು ನೀವು ಮಾಡಿದ್ರಪ್ಪ, ಯಾವುದೇ ಪಕ್ಷದವ್ರದ್ದು ಏನಾಯ್ತಪ್ಪ ಇಮಿಡಿಯೇಟ್ ಎಲ್ಲ ಸೇರ್ತೀವಿ. ಆ ಥರ ಗೃಹರಕ್ಷಕರು ಒಂದು ಏನ್ರ ಆಯ್ತಪ್ಪ ನೀವು ಶಾಸಕರು ಬಂದು ಅಲ್ಲಿ ಕೇಳ್ಬೇಕು, ಅವ್ರು ಏನ್ ಕುಂತು ಕೊರತೆ ಇದೆ ಏನ. ಇಲ್ಲಿಯವರು ಯಾವ ಶಾಸಕರು ಕೂಡ ಕೇಳಲ್ಲ. ಆಮೇಲೆ ರಾಜ್ಯದಲ್ಲಿ ವಿಧಾನಸಭೆ ಸಾಕಷ್ಟು ಸಲ ಈಗ ಬಜೆಟ್ ಆಗಿದೆ, ಆಮೇಲೆ ಚಳಿಗಾಲ ಅಧಿವೇಶನ ಇರ್ತದೆ, ಅದರಲ್ಲಿ ಗೃಹ ರಕ್ಷಕರ ಬಗ್ಗೆ ಯಾವ ಶಾಸಕ, ವಿರೋಧ ಪಕ್ಷಗಳಲ್ಲಿ ಆಡಳಿತ ಪಕ್ಷ ಯಾವ ಶಾಸಕರು ಮಾತಾಡಂಗಿಲ್ಲ. ನಾವು ಕುಂತು ಯಾವಾಗ ಅವ್ರನ್ನ ಹೋಗಿ ನಾವು ಮನೆ ಪತ್ರ ಕೊಡ್ತೀವಿ ಆ ಮಾತೆ ಕೇಳ್ತಾರೆ. ನಮಗೆ ಏನೇ ಬೇಕಾಗಿಲ್ಲ, ನಿರಂತರ ಮುನ್ನೂರ ಅರವತ್ತೈದು ಕರ್ತವ್ಯ ಕೊಡ್ರಿ, ಮತ್ತೆ ಎಲ್ಲಾ ಇಲಾಖೆಯಲ್ಲಿ ಒಂದೇ ತರ ನಾವು ಗೌರವಧನ ಕೊಡಿ, ಆಮೇಲೆ ನಮ್ಮ ಸೇವಾ ಭದ್ರತೆ ಕೊಡಿ, ಹಾಸ್ಪಿಟಲ್ ಕೊಡಿ, ಬಸ್ ಪಾಸ್ ಬಸ್ ಪಾಸ್ ಕೊಡ್ರಿ, ಫ್ರೀ ಕೊಡ್ರಿ. ನಮಗೆ ಹಿಂಗೆ ಎಲ್ಲ ಬೇರೆ ನಮ್ಮ ಮಹಿಳೆಯರಿಗಂತ ನಾ ಅದು ಅನ್ನಲ್ಲ, ಬಟ್ ಎಲ್ಲರೂ ಗೃಹ ರಕ್ಷಕರು ಗೃಹ ರಕ್ಷಕರು ಎಲ್ಲರಿಗೂ ನಾವು ಎಲ್ಲ ಎಲ್ಲೇ ಕರ್ತವ್ಯಕ್ಕೆ ಹೋಗ್ಲಿ. ಈಗ ವಾರೆಂಟ್ ಒಂದ್ಸಲ ಸಿಗುತ್ತೆ, ಒಂದ್ಸಲ ಸಿಗಲ್ಲ. ಈಗ ಒಂದ್ಸಲ ಪೊಲೀಸರ ಅನುಕೂಲ ಆಗುತ್ತೆ, ವ್ಯಾನ್ ಆಗುತ್ತೆ, ಇಲ್ಲಾಂದ್ರೆ ನಾವು ಸ್ವಂತಲ್ಲೇ ಹೋಗ್ಬೇಕು. ನಾವ್ಯಾಕೆ ನಾವು ನಾವು ಸರ್ಕಾರ ಕೆಲಸ ಮಾಡಬೇಕು ನಿಷ್ಕಾಮ ಸೇವೆ ಆಗಿ. ನೀವೇ ಒಂದು ಬಸ್ ಪಾಸ್ ಇಶ್ಯೂ ಮಾಡಿದ್ರೆ ಅದು ಅಂತೂ ಮಾಡಿದ್ರೆ ಭಾಳ ನಮ್ಗೆ ಒಳ್ಳೇದಾಗ್ತದೆ ಸರ್.
ಈಗ ನಿಮ್ಮ ಒಟ್ಟು ಬೇಡಿಕೆಗಳು ಎಷ್ಟಿದ್ದಾವೆ ಅಂದ್ರೆ ಸರ್ಕಾರ?
ಸರ್ ನಮ್ಮ ಬೇಡಿಕೆ ಏನಿಲ್ಲ, ನಿರಂತರ ಮುನ್ನೂರ ಅರವತ್ತೈದು ದಿನ ನಮ್ಗೆ ಕರ್ತವ್ಯ ಕೊಡಿ, ಎಲ್ಲಾ ಇಲಾಖೆಯಲ್ಲಿ ಒಂದೇ ಥರನೇ ಗೌರವಧನ ಸಿಗ್ಬೇಕು ನಮ್ಗೆ. ಮತ್ತೊಂದು ಯಾವುದೇ ನಮ್ಗೆ ಏನು ಬೇಡಿಕೆಯನ್ನು ನೀವು ಪರ್ಮಿಟ್ ಮಾಡೋದು ನಾವು ಕೇಳ್ತಾ ಇಲ್ಲ. ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ಎಲ್ಲಾ ಕರ್ತವ್ಯ ಮಾಡ್ತಕ್ಕಂಥ ಎಲ್ಲಾ ಕಾರ್ಮಿಕರಿಗೂ ಕೂಡ ನೀವು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ನೀವು ಕೆಳಗೆ ಮಾಡ್ತಕ್ಕಲ್ಲ, ಮೇಲೆ ಇಪ್ಪತ್ನಾಲ್ಕು ಸಾವಿರ ಬೇಸಿಕ್ ಅಂತ ಮಾಡಿದ್ದೆ, ಅದ್ರ ಮೇಲೆ ಸರ್ಕಾರ ಏನ್ ಮಾಡ್ತಾ ಅದನ್ನ ನಾವು ಮಾತಾಡಂಗಿಲ್ಲ. ಬಟ್ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ನಮ್ಗೆ ಗೌರವಧನ ಈಕ್ವಲ್ ಆಗ್ಬೇಕಷ್ಟೇ ಎಲ್ಲಾ ಇಲಾಖೆಯಲ್ಲೂ.
ನಿರಂತರ ಕೆಲಸ ಇಲ್ಲ ನಿಮ್ಗೆ ಅಂದ್ರೆ ಈಗ?
ನಿರಂತರ ಇಲ್ಲ ಸರ್, ಒಂದ್ ತಿಂಗಳು ಮಾಡ್ತೀವಿ, ಎರಡು ತಿಂಗಳು ಮನೇಲಿ ಇರ್ತೀವಿ, ಮತ್ತೆ ಒಂದ್ ತಿಂಗಳು ಮಾಡ್ತೀವಿ, ಮತ್ತೆ ಎರಡು ತಿಂಗಳು ಮಾಡ್ತೀವಿ. ಈಗ ನಾವು ಪ್ರೈವೇಟ್ ಅಲ್ಲಿ ಕೆಲಸ ಮಾಡಕ್ಕೆ ಪ್ರೈವೇಟ್ ಹೋಗಿ ತಗೊಂಬಲ್ಲ. ನೀವು ಹೋಮ್ ಗಾರ್ಡ್ಸ್ ಇದ್ದೀರಪ್ಪ, ನಾವು ನಿಮ್ಗೆ ಸಂಬಳ ಕೊಟ್ಟು ಕೆಲಸ ತಗೋತೀವಿ, ನಾವು ಡ್ಯೂಟಿ ಬಂದ ಅದು ಬಂದಾಗ ನಾವು ಇಟ್ಕೊಂಬಲ್ಲ, ನೀವು ಬೇಕಾದ್ರೆ ಅದು ನೋಡ್ಕೊರಿ ಇದು ನೋಡ್ಕೊರಂತೆ.
ಈಗ ನಾನು ತೊಂಬತ್ತೆರಡರಲ್ಲಿ ಸೇರಿ ನಾನು ಅದು ಅನುಭವ ಆಗಿದೆ. ಇನ್ನು ಇವರೆಲ್ಲ ಹೊಸದಾಗಿದ್ದಾರೆ, ಆದ್ರೆ ನನಗೆ ಅದು ಅನುಭವ ಇದೆ ಸಾಕಷ್ಟು. ಈ ಅಧಿಕಾರಿಗಳು ಈ ಪ್ರಶ್ನೆಯಲ್ಲಿ ಮಾತಾಡ್ಬೇಕು ಮಾಡ್ಬೇಕಂದ್ರೆ ಹಿಂದೆ ಜರಿತಾರೆ. ಯಾಕಪ್ಪ ಅಂದ್ರೆ ಎಲ್ಲೇ ನಮ್ಮ ಹೋಮ್ ಗಾರ್ಡ್ಸ್ ಅಂತ ತೆಗಿತಾರೆ. ಅದಕ್ಕೆ ನನಗೆ ಭಯ ಇಲ್ಲ. ನಾನು ಈಗಾಗಲೇ ಯಡಿಯೂರಪ್ಪ ಸಾಹೇಬ್ರು ಇಟ್ಕೊಂಡು ನನ್ನ ಮನವಿ ಪತ್ರ ಫಸ್ಟ್ ಮಾಡಿದ್ ನಾನೇ. ಆಮೇಲೆ ಈಗೆಲ್ಲ Shriram sir, L R F, high court ವಕೀಲರು ಅವರೆಲ್ಲ ಸೇರಿ ನಮ್ಮೆಲ್ಲ ಗೃಹ ರಕ್ಷಕ ರಕ್ಷಕ ಸೇರಿ ಸಭೆ ಸಮಾರಂಭ ಮಾಡ್ಲತ್ತಾರ. ಅದಕ್ಕೆ ನಾನೇನು ಅಂತ ಇರೋದು, ಸರ್ಕಾರ ಮತ್ತೆ ನಾವು ನಿಮ್ಗೆ ಏನು ಕೇಳ್ತಲ್ಲ, ಮುನ್ನೂರ ಹದಿನೈದು ಕರ್ತವ್ಯ ಕೊಡಿ, ಎಲ್ಲಾ ಇಲಾಖೆಯಲ್ಲಿ ಒಂದೇ ಥರ ನಮ್ಗೆ ಗೌರವಧನ ಸಿಗ್ಬೇಕು.
ಏನು ಪೊಲೀಸರು ಸಮ ಸರಿ ಸಮಾನ ಕೆಲಸ ಮಾಡೋರು ನಿಮ್ ನಿಮ್ಗೆ ಯಾಕೆ ಕಡೆಗಣಿಸ್ಲತ್ತ ಅಂತ
ಏನು ಸರ್ಕಾರ ಗೊತ್ತು ಸರ್, ಅದು ನಮ್ಗಂತೂ ಗೊತ್ತಿಲ್ಲ ಸರ್.
ನಿಮ್ಮ ಮೇಲಧಿಕಾರಿಗಳು ಯಾರು ಮಾಡಿಲ್ಲ.
ಮೇಲಧಿಕಾರಿ ಅವರು ಸರ್ಕಾರ ನೌಕರ ಇರ್ತಾರೆ, ಅವರು ಕೇಳಕ್ಕಾಗಲ್ಲ ಸರ್. ಸರ್ಕಾರ ನೌಕರಲ್ಲಿ ಇರ್ತಾರೆ, ಅವ್ರು ಕೇಳಕ್ಕಾಗಲ್ಲ. ಈ ನಮ್ಮಲ್ಲಿ ನಮ್ಮಲ್ಲಂತೂ ಒಗ್ಗಟ್ಟಿದೆ, ಆದ್ರೆ ಅವ್ರು ಸಿದ್ದರಾಮ ಸರಿ ಕೇಳಿದರೆ ಇನ್ನೂ ನೋಡೋಣ ಬರ್ತಕ್ಕಂಥ ದಿನಗಳಂತ ಅಂತಿದ್ದಾರೆ. ಬಟ್ ಅದೇ ಆದಷ್ಟು ಶೀಘ್ರ ಆಯ್ತಂದ್ರೆ ಎಲ್ಲ ಗೃಹ ರಕ್ಷಕರಿಗೂ ಆ ಗೃಹ ರಕ್ಷಕ ಒಂದು ಒಳ್ಳೆಯ.